Next model, commission based concept. Percentage ಅಲ್ಲಿ ಇದು ತುಂಬಾ important concept, commission based concept. ಏನಿಲ್ಲಿ, a salesman is allowed twelve percentage commission on the sale by him and additional bonus of one percentage on sale made over fifteen thousand. If its total earning is seven thousand six hundred fifty, find the total sales. ಹೇಗೆ ಮಾಡೋದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ? ಇಲ್ಲಿ ನಾನು ನಿಮಗೆ ಟೀಚ್ ಮಾಡೋ ಎಲ್ಲ methods directly exam point of view ಅಲ್ಲಿ ಮಾಡೋದು ಹೇಗೆ, ಸೊ ಬೇಸಿಕ್ ಕಾನ್ಸೆಪ್ಟ್ ಎಲ್ಲ ಮಾಡೋದು ಅದು ಹೇಗೆ, ಅದೊಂದು ಮೆಥಡ್ಸ್. ಈಗ ನಾನು ಡೈರೆಕ್ಟ್ಲಿ ನಿಮಗೆ ಎಕ್ಸಾಮ್ ಅಲ್ಲಿ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ತೀನಿ. ಸಿ, ನನಗೆ ಕಂಪ್ನಿಯವರು ಇಷ್ಟು ಆರ್ಟಿಕಲ್ ಕೊಡ್ತಾರೆ. ಇಲ್ಲಿಂದ ಇಲ್ಲಿಗೆ ಒಂದ್ ಲ್ಯಾಕ್ ಇರ್ಬೋದು, ಟೂ ಲ್ಯಾಕ್ ಇರ್ಬೋದು, ಎಷ್ಟಾದ್ರೂ ಇರ್ಬೋದು. ಎಕ್ಸ್ ಆರ್ಟಿಕಲ್ ಕೊಟ್ಟು ಇದರಲ್ಲಿ up to fifteen ಅನ್ನೋ sale made over fifteen thousand ನನಗೆ ಒಂದು percentage ಬರುತ್ತೆ, ಆಮೇಲೆ ಇನ್ನೊಂದು percentage ಬೋನಸ್ ಬರುತ್ತೆ. ನಾನು ಏನ್ ಮಾಡ್ತೀನಿ, ಇಲ್ಲಿಂದ ಇಲ್ಲಿಗೆ ಫಿಫ್ಟೀನ್ ತೌಸಂಡ್ ಆರ್ಟಿಕಲ್ ಇದೆ ಅಂತ ಬರ್ಕೊಳ್ತೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಗೊತ್ತಿಲ್ಲ, above fifteen thousand, it may be one lakh ಇರ್ಬೋದು, it may be two lakh ಇರ್ಬೋದು, ಕರೆಕ್ಟ್ ಅಲ್ವಾ? ಟ್ವೆಲ್ percentage ಬೋನಸ್ ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಫುಲ್ ಎಷ್ಟು ಸೇಲ್ ಮಾಡಿದ್ರೆ ಅಷ್ಟೂ ಬರುತ್ತೆ. ನಾನೇನ್ ಬರ್ಕೊಳ್ತೀನಿ, ಇಲ್ಲೂ ಟ್ವೆಲ್ percentage ಬರುತ್ತೆ ನಂಗೆ, ಇಲ್ಲೂ ಟ್ವೆಲ್ percentage ಬರುತ್ತೆ. ಹಾಗಂದ್ರೆ ಟ್ವೆಂಟಿ ಫೋರ್ ಅಲ್ಲ, ಟ್ವೆಲ್. ಹೇಗೆ? Twelve percentage of three hundred plus twelve percentage of two hundred, I can write twelve percentage of five hundred. So total five hundred ಅಂತಿದ್ದಾಗ twelve percent of three hundred, twelve percent of two hundred, overall twelve percentage, not twenty four, ನೆನ್ಪಿಟ್ಕೊಳ್ಳಿ. ಬಟ್ ಬೋನಸ್ ಬರೋದು ಇಲ್ಲಿ ಮಾತ್ರ ಬರುತ್ತೆ. ಬೋನಸ್ ಒನ್ percentage ಬೋನಸ್ ಇಲ್ಲಿ ಬರುತ್ತೆ. ಎಷ್ಟು percentage ಬರುತ್ತೆ? ಒನ್ percentage ಬೋನಸ್ ಬರುತ್ತೆ. ಈಗ fifteen thousand fifteen thousand plus ಇಲ್ಲಿ ಟ್ವೆಲ್ percentage, ಇಲ್ಲಿ twelve percentage plus one percentage, ಅದಕ್ಕೆ ನನ್ನ salary seven thousand six fifty ಬಂತು. ಈ ಮೆಥಡ್ ಅಲ್ಲಿ ನೀವು ಮಾಡಬೇಕಾಗೋದು ವೆರಿ ಸಿಂಪಲ್. ಏನಂದ್ರೆ ಈ ಕಡೆ ಎಷ್ಟಿರುತ್ತೋ, ರೈಟ್ ಸೈಡ್ ಅಲ್ಲಿ ಎಷ್ಟಿರುತ್ತೋ ಅಷ್ಟೇ ಲೆಫ್ಟ್ ಸೈಡ್ ಅಲ್ಲಿ ಮಾಡಬೇಕು. ಅಲ್ಲಿ ಟ್ವೆಲ್ ಪ್ಲಸ್ ಒನ್ ತರ್ಟೀನ್ ಇದ್ರೆ ಇಲ್ಲೂ ಟ್ವೆಲ್ ಪ್ಲಸ್ ಒನ್ ತರ್ಟೀನ್ ಇರಬೇಕು, ಮಾಡ್ಬೇಕು. ಆ ಥರ ಕಾನ್ಸೆಪ್ಟ್ ಅದು. ಏನಂದ್ರೆ ಮೀನಿಂಗ್, ಕಂಪ್ನಿಯವ್ರನ್ನ ಕೇಳಬೇಕು, ನನಗೆ ಈ ಫಿಫ್ಟೀನ್ ತೌಸಂಡ್ಗೂ ಬೋನಸ್ ಕೊಡಿ, ಎಕ್ಸ್ಟ್ರಾ ಕೊಡಿ ಒನ್ percentage ಅಂತ ಕೇಳಬೇಕು. ಇಲ್ಲಿ ಪ್ಲಸ್ ಒನ್ ಇರೋದ್ರಿಂದ ಪ್ಲಸ್ ಒನ್, ಅಂದ್ರೆ ಇಲ್ಲಿ ತರ್ಟೀನ್ ಇರೋದ್ರಿಂದ ಇಲ್ಲೂ ತರ್ಟೀನ್ ಮಾಡ್ಕೊಳ್ಬೇಕು ನಾನು, ಅದಕ್ಕೆ ಪ್ಲಸ್ ಒನ್ ಮಾಡಬೇಕು. ಒನ್ percentage ಎಕ್ಸ್ಟ್ರಾ ಕೊಡಿ ಅಂತ ಕಂಪ್ನಿನ ಕೇಳ್ತೀನಿ. One percentage of fifteen thousand, one percent of fifteen thousand ಅಂದ್ರೆ ಒನ್ ಫಿಫ್ಟಿ ರುಪಿ ಎಕ್ಸ್ಟ್ರಾ ಕೊಡಿ ನನಗೆ ಅಂತ ಕೇಳ್ತೀನಿ. ಸಪೋಸ್ ಕಂಪ್ನಿಯವರು ಕೊಟ್ರೆ ಒನ್ ಫಿಫ್ಟಿ ರುಪಿ, ಆಗ ನಿಮ್ salary seven thousand eight hundred ಆಯ್ತು. ಆಗ ಎಷ್ಟಾಯ್ತು? ಸೆವೆನ್ ತೌಸಂಡ್ ಏಟ್ ಹಂಡ್ರೆಡ್ ಆಯ್ತು.
ಆಗ ಇಲ್ಲಿ ನಿಮಗೆ ಟೋಟಲ್ ತರ್ಟೀನ್ percentage, ಇಲ್ಲಿ ತರ್ಟೀನ್ percentage, ಓವರ್ ಆಲ್ ನಿಮಗೆ ಎಷ್ಟು percentage ಸ್ಯಾಲ್ರಿ ಅಂದ್ರೆ thirteen percentage. Thirteen percentage salary is equal to seven thousand eight hundred. Hundred percentage is equal to how much ಅಂತ ಮಾಡಬೇಕು. Thirteen six seventy eight, six hundred into hundred, sixty thousand is the total sales. Very simple question and very easy question. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಕ್ವಶನ್ ಹೋಗೋಣ. ಈ ಕ್ವಶನ್ ಏನು ಕೊಟ್ಟಿದೆ ನೋಡಿ. An agent gets five percentage commission on all sales up to ten thousand. Previous question ಏನ್ ಕೊಟ್ಟಿದ್ದಂದ್ರೆ ಸೇಲ್ಸ್ ಮೇಡ್ ಓವರ್, ಎಷ್ಟು ಸೇಲ್ ಮಾಡಿದ್ರೆ ಅಷ್ಟಕ್ಕೂ ಟ್ವೆಲ್ವ್ percentage ಪ್ರೀವಿಯಸ್ ಕ್ವಶನ್ ಅಲ್ಲಿ. ಇಲ್ಲಿ ಅಪ್ ಟು ಟೆನ್ ತೌಸಂಡ್ ವರೆಗೂ ಮಾತ್ರನೇ ನಿಮ್ಗೆ ಫೈವ್ percentage ಕೊಡ್ತಾರೆ. ಅಪ್ ಟು ಟೆನ್ ತೌಸಂಡ್ ಆದ್ಮೇಲೆ ನೀವೇನಾದ್ರೂ ಸೇಲ್ ಮಾಡಿದ್ರೆ ಅದಕ್ಕೆ ಫೋರ್ percentage ಅಷ್ಟೇ ಬರುತ್ತೆ. ಸೊ ನಾನು ಡಿವೈಡ್ ಮಾಡ್ತೀನಿ, ಇಲ್ಲಿಂದ ಇಲ್ಲಿಗೆ ಟೆನ್ ತೌಸಂಡ್ ಆರ್ಟಿಕಲ್, ಇಲ್ಲಿಂದ ಇಲ್ಲಿಗೆ ಅಬೌಟ್ ಟೆನ್ ತೌಸಂಡ್ ಆರ್ಟಿಕಲ್. ಇಲ್ಲಿ ಫೈವ್ percentage ಬರುತ್ತೆ, ಇಲ್ಲಿ ಫೋರ್ percentage ಬರುತ್ತೆ. ಫೈನ್, ಇದು ಸ್ಯಾಲ್ರಿ ನನಗೆ ಬರೋದು. If he gives thirty one thousand hundred to his company after deducting commission, ನಾನು ಸೇಲ್ ಮಾಡ್ಕೊಂಡ್ ಬರ್ತೀನಿ, ಸೇಲ್ ಮಾಡ್ಕೊಂಡು ಬಂದಾದ್ಮೇಲೆ ಕಮಿಷನ್ ತಗೊಂಡ್ಬಿಡ್ತೀನಿ. ಕಮಿಷನ್ ತಗೊಂಡು ಉಳಿದಿರೋ ಅಮೌಂಟ್ ನ ಕಂಪ್ನಿ ಕೊಡಬೇಕು. ಆ ಉಳಿದಿರೋ ಅಮೌಂಟ್ ಎಷ್ಟು ಅಂದ್ರೆ thirty one thousand one hundred rupee company ಕೊಟ್ಟೆ. ಇದು ಸ್ಯಾಲ್ರಿ ಎಲ್ಲ ಕಂಪ್ನಿಗೆ ರಿಟರ್ನ್ ಮಾಡಿರೋದು after taking salary. Thirty one thousand hundred rupee ನಾನು ಕಂಪ್ನಿಗೆ ರಿಟರ್ನ್ ಕೊಟ್ಟಿದ್ದೀನಿ. ಕಂಪ್ನಿ ನನಗೆ ಎಕ್ಸ್ ಆರ್ಟಿಕಲ್ ಕೊಟ್ಟರು, ನಾನು ಸೇಲ್ ಮಾಡ್ಕೊಂಡ್ ಬಂದೆ. ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಕಂಪ್ನಿ ನನಗೆ ಒಂದು ಟೆನ್ ತೌಸಂಡ್ ಆರ್ಟಿಕಲ್ ಕೊಟ್ಟರು, ಒಂದೊಂದು ಆರ್ಟಿಕಲ್ ಒಂದೊಂದು ರುಪಿಗೆ ಮಾರ್ಕೊಂಡು ಬಂದೆ. ಟೆನ್ ತೌಸಂಡ್ ರುಪಿ ನನ್ನ ಹತ್ರ ಇದೆ. ಈಗ ಎಲ್ಲ ಟೆನ್ ತೌಸಂಡ್ ಆರ್ಟಿಕಲ್ನ ಮಾರ್ಬಿಟ್ಟಿದ್ದೀನಿ. ಈಗ ಟೆನ್ ತೌಸಂಡ್ ರುಪಿ ನನ್ನ ಹತ್ರ ಇದೆ. ಕಂಪ್ನಿಯವ್ರು ಹೇಳ್ತಾರೆ ನೀನು ತೌಸಂಡ್ ತೌಸಂಡ್ ರುಪಿ ನಿನ್ ಕಮಿಷನ್ ತಗೋ ಅಂತ. ತೌಸಂಡ್ ರುಪಿ ನಾನು ತಗೊಳ್ತೀನಿ. ರಿಮೈನಿಂಗ್ ನೈನ್ ತೌಸಂಡ್ ಏನ್ ಮಾಡ್ಬೇಕು, ಕಂಪ್ನಿಯವರಿಗೆ ಕೊಡ್ಬೇಕು. ಅದೇ ಕ್ವಶನ್ ಇಲ್ಲೂ ಹೇಳಿದ್ದಾರೆ. ಸೇಲ್ ಮಾಡ್ಕೊಂಡು ಆದ್ಮೇಲೆ ನಾನು ಎಷ್ಟು ರುಪಿ ಕಂಪ್ನಿ ಕೊಟ್ಟಿದ್ದೀನಿ, thirty one thousand hundred rupee ನಾನು ಕಂಪ್ನಿಯವ್ರಿಗೆ ಕೊಟ್ಟಿದ್ದೀನಿ. ಹಾಗಾದ್ರೆ ನಾನು ಕಂಪ್ನಿಯವರು ಕೊಟ್ಟಿದ್ದೆಷ್ಟು ಸೇಲ್ ಮಾಡ್ಲಿಕ್ಕೆ, ಅದು ಕ್ವಶನ್ ಫೈಂಡ್ ಔಟ್ ಮಾಡ್ಬೇಕು. ನಾವು ಹೇಗ್ ಮಾಡೋದು? ಅವಾಗಲೇ ನಾನು ಹೇಳಿದೆ, ರೈಟ್ ಸೈಡ್ ಅಲ್ಲಿ ಏನಿದ್ರೆ ಲೆಫ್ಟ್ ಸೈಡ್ ಅಲ್ಲಿ ಅದೇ ಇರಬೇಕು. ಇಲ್ಲಿ ಫೋರ್ ಇದ್ರೆ ಇಲ್ಲೂ ಫೋರ್ ಇರಬೇಕು. ಯಾಕೆ ಈ ಕಡೆನೆ ಮಾಡಬೇಕು? ಈ ನಂಬರ್ ನನಗೆ ಗೊತ್ತಿಲ್ಲ. Ten thousand above, it may be one lakh ಆಗ್ಬೋದು, ಟೂ ಲ್ಯಾಕ್ ಆಗ್ಬೋದು, ಬಟ್ ಇಲ್ಲಿಂದ ಇಲ್ಲಿಗೆ ನನಗೆ ನಂಬರ್ ಗೊತ್ತು, ಅದಕ್ಕೆ ಲೆಫ್ಟ್ ಸೈಡ್ ಅಲ್ಲೇ ಚೇಂಜ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಫೋರ್ percentage ಇದ್ರೆ ಇಲ್ಲೂ ಫೋರ್ ಮಾಡಬೇಕು. ಫೋರ್ ಹಾಕ್ಬೇಕು ಅಂದ್ರೆ ಏನ್ ಮಾಡ್ಬೇಕು? Minus one percentage. ಇಲ್ಲಿ ಏನ್ ಹೇಳ್ಬೇಕು? ಪ್ಲಸ್ ಅಂದ್ರೆ ಎಕ್ಸ್ಟ್ರಾ ಕೊಡಿ ನನಗೆ, ಸ್ಯಾಲ್ರಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳಬೇಕು. ಮೈನಸ್ ಅಂದ್ರೆ one percentage I don't want salary. Minus ಅಂದ್ರೆ ಏನ್ ಹೇಳ್ಬೇಕು? ನನಗೆ ಒನ್ percentage ಸ್ಯಾಲ್ರಿ ಬೇಡ. How much you don't want? One percent of ten thousand, hundred rupees salary ಬೇಡ ಅಂತ ಹೇಳ್ಬೇಕು. ನಿಮ್ಗೆ ಸ್ಯಾಲ್ರಿ ಬೇಡ ಅಂದ್ರೆ ಕಂಪ್ನಿಗೆ ರಿಟರ್ನ್ ಕೊಡ್ಬೇಕು. ಹಂಡ್ರೆಡ್ ರುಪಿ ತಗೊಂಡೋಗಿ ಮತ್ತೆ ಕಂಪ್ನಿಗೆ ಕೊಡ್ತೀನಿ. Thirty one thousand two hundred rupee ನನ್ನ ಕಂಪ್ನಿಗೆ ಕೊಟ್ಬಿಡ್ತೀನಿ.
So ಆಗ ಇಲ್ಲೂ ಫೋರ್ percentage, ಇಲ್ಲೂ ಫೋರ್ percentage, ನಿಮ್ಮ ಸ್ಯಾಲ್ರಿ ಓವರ್ ಆಲ್ ಎಷ್ಟು percentage? ಫೋರ್ percentage ಆಯ್ತು. ಸ್ಯಾಲ್ರಿ ಫೋರ್ percentage ಅಂದ್ರೆ ಕಂಪ್ನಿಗೆ ಡೆಪಾಸಿಟ್ ಮಾಡಿದಷ್ಟು ninety six percentage. Ninety six percentage is equal to three one two double zero. Hundred percentage is equal to how much? So three one two divided by ninety six. ಇಲ್ಲಿರೋ ಟೂ ಜೀರೋ ಸಪ್ರೇಟ್ ಆಗಿ ಬರೀರಿ, ಇಲ್ಲಿರೋ ಟೂ ಜೀರೋ ಸಪ್ರೇಟ್ ಆಗಿ ಬರೀರಿ. ಕ್ಯಾಲ್ಕುಲೇಷನ್ ಮಾಡಬೇಕು. ಸೊ ಯಾವ ಟೇಬಲ್ ಇಂದ ಕ್ಯಾಲ್ಕುಲೇಷನ್ ಮಾಡ್ಬೋದು? ನೈಂಟಿ ಸಿಕ್ಸ್ ಏಯ್ಟ್ ಅಲ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಏಯ್ಟ್ ಫೋರ್ ಝ ಜಾಸ್ತಿ ಆಗುತ್ತೆ, ಏಯ್ಟ್ ತ್ರೀ ಝ ಟ್ವೆಂಟಿ ಫೋರ್ ಆಗೋದಿಲ್ಲ, ಫೋರ್ ಇಂದ ಮಾಡ್ಬೋದು one way. Another way ninety six one ಝ ninety six, ninety six three ಝ two eighty, two seventy plus eighteen two eighty eight, ಇನ್ನು twenty four ninety three point two five. ಹೇಗೆ ಬರುತ್ತೆ? ನಾನು ಮೈಂಡಲ್ಲಿ ಹೇಗೆ ಮಾಡ್ತೆ ಅಂತ ಹೇಳ್ತೀನಿ. Three twelve divided by ninety six ನ ಮಲ್ಟಿಪಲ್ ಆಫ್ ನೈಂಟಿ ಸಿಕ್ಸ್ ಆಗಿ ಸ್ಪ್ಲಿಟ್ ಮಾಡಿದೆ two eighty eight divided by ninety six, three times possible. ಅದಕ್ಕೆ ninety six into three multiply ಮಾಡೋದಕ್ಕೆ ninety into three two seventy, six into three eighteen, two eighty eight. ಇನ್ನು ಎಕ್ಸ್ಟ್ರಾ ಇರೋದು twenty four by ninety six. ಇದು ತ್ರೀ ಟೈಮ್ಸ್, ಇದು one by four, point two five, three point two five into hundred into into hundred. So your answer will be three two five double zero. ಅರ್ಥ ಆಯ್ತಲ್ವಾ ಯಾವ ತರ ನಾವು ಕಮಿಷನ್ ಬೇಸ್ಡ್ questions ಮಾಡಬೇಕು ಅಂತ? ಅದೇ ತರ ನೆಕ್ಸ್ಟ್ ಕ್ವಶನ್ ನೋಡಿ. A company gives nine percentage commission to his salesman up to the rupees fifteen thousand and seven percentage commission on the sale more than fifteen thousand. If the sales deposited is thirty-two thousand two hundred fifty after deducting his commission from the sale, find the total sale. As it is previous question ಏನ್ ಮಾಡಿದ್ವೋ ಅದೇ question. For example, this is a sale. ಇಲ್ಲಿಂದ ಇಲ್ಲಿಗೆ ಫಿಫ್ಟೀನ್ ತೌಸಂಡ್ ಆರ್ಟಿಕಲ್, ಆಗ ಇಲ್ಲಿಂದ ಇಲ್ಲಿಗೂ ಫಿಫ್ಟೀನ್ ತೌಸಂಡ್, ಇಲ್ಲಿಂದ ಇಲ್ಲಿಗೆ ನೈನ್ percentage ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಸೆವೆನ್ percentage ಬರುತ್ತೆ. ನನ್ನ ಕಂಪ್ನಿಗೆ ಟೋಟಲ್ ಕೊಟ್ಟಿದ್ದೆಷ್ಟು? Thirty two thousand two hundred and fifty. ಈಗ ಏನ್ ಮಾಡಬೇಕು? ರೈಟ್ ಸೈಡ್ ಅಲ್ಲಿ ಎಷ್ಟಿದೆಯೋ ಅಷ್ಟೇ ಲೆಫ್ಟ್ ಸೈಡ್ ಅಲ್ಲೂ ಮಾಡ್ಕೊಳ್ಬೇಕು. ರೈಟ್ ಸೈಡ್ ಅಲ್ಲಿ ಸೆವೆನ್ ಇದೆ, ಈ ಕಡೆ ಸೆವೆನ್ ಮಾಡ್ಬೇಕು ಅಂದ್ರೆ ಟೂ percentage ಸ್ಯಾಲರಿ ಬೇಡ ಅಂತ ಹೇಳ್ಬೇಕು. Two percentage of fifteen thousand, one percentage is one fifty, two percentage is three hundred rupees salary ಬೇಡ ಅಂತ ನಾವು ಹೇಳ್ಬೇಕು ನೀವು. ಆಗ ಕಂಪ್ನಿಯವರಿಗೆ ರಿಟರ್ನ್ ಕೊಟ್ಬಿಡ್ಬೇಕು. ಆ ತ್ರೀ ಹಂಡ್ರೆಡ್ ರುಪೀಸ್ ಸ್ಯಾಲರಿ ಬೇಡ ಅಂದ್ರೆ ಏನ್ ಮಾಡ್ಬೇಕು? ಕಂಪ್ನಿಗೆ ರಿಟರ್ನ್ ಕೊಡ್ಬೇಕು. ತ್ರೀ ಹಂಡ್ರೆಡ್ ರುಪೀಸ್ ತಗೊಂಡೋಗಿ ಮತ್ತೆ ಕಂಪ್ನಿಗೆ ಕೊಡ್ತೀನಿ. ಈಗ ಕಂಪ್ನಿಗೆ ನಾನು ಟೋಟಲ್ ಕೊಟ್ಟಿದ್ದು ಎಷ್ಟು ಅಂದ್ರೆ thirty two thousand five hundred and fifty. ಇಲ್ಲಿ seven percentage seven percentage over all seven percentage salary ಅಂದ್ರೆ ನೈಂಟಿ ತ್ರೀ percentage ಕಂಪ್ನಿಗೆ ಕೊಟ್ಟಿದ್ದಾರೆ. Ninety three percentage is equal to thirty two five five zero. Hundred percentage ಎಷ್ಟು ಅಂತ ಹೇಳ್ಬೇಕು. ಇದನ್ನ ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅನ್ನೋದು ವೆರಿ ಇಂಪಾರ್ಟೆಂಟ್. ನೋಡಿ ಹೇಗೆ ಮಾಡೋದು ಅಂತ. Thirty two five five divided by ninety three. ನಾನು ಕ್ಯಾಲ್ಕುಲೇಷನ್ಸ್ ಅಲ್ಲಿ ಝೀರೋಸ್ ನ ಸೈಡ್ಗೆ ಇಡ್ತೀನಿ.
Because ಏಕೆ ಝೀರೋಸ್ ನ ಸೈಡ್ ಇಡ್ತೀನಿ? ಈ ನಂಬರ್ ಕಂಪ್ಲೀಟ್ಲಿ ಡಿವಿಸಿಬಲ್ ಆದ್ರೆ ತ್ರೀ ಝೀರೋಸ್ ಆಪ್ಷನ್ಸ್ ಅಲ್ಲಿ ಇರಬೇಕು. ಆಪ್ಷನ್ಸ್ ಎಲ್ಲದರಲ್ಲೂ ತ್ರೀ ಝೀರೋಸ್ ಇದೆ, ಫೋರ್ ಝೀರೋಸ್ ಇರಲಿ, ನೋ ಪ್ರಾಬ್ಲಮ್. ತ್ರೀ ಝೀರೋಸ್ ಅಂತೂ ಮಿನಿಮಮ್ ಇರಬೇಕು. ಮಲ್ಟಿಪ್ಲೈ ಆದ್ರೆ ಝೀರೋಸ್ ಬಂದೇ ಬರುತ್ತೆ. ಈ ಕಾನ್ಸೆಪ್ಟ್ ಯೂಸ್ ಮಾಡ್ಕೊಂಡು ನೈಂಟಿ ತ್ರೀ ಎಷ್ಟು ಟೈಮ್ ಯೂನಿಟ್ ಪ್ಲೇಸ್ ಯೂಸ್ ಮಾಡಿ. ನೈಂಟಿ ಮೈಂಡಲ್ಲಿ ಅನ್ಕೊಳ್ಳಿ. Ninety into ten nine hundred, answer more than ten. Ninety into twenty one thousand eight hundred, answer more than twenty. Ninety into thirty two thousand seven hundred, more than thirty. Ninety into forty three thousand six hundred. Three thousand six hundred ಬೇಡ ನನಗೆ, ಲೆಸ್ ದ್ಯಾನ್ ಬೇಕು. ಅಂದ್ರೆ answer more than thirty, less than forty. ತ್ರೀಗೆ ಯಾವ ನಂಬರ್ ಮಲ್ಟಿಪ್ಲೈ ಮಾಡಿದ್ರೆ ಫೈವ್ ಬರುತ್ತೆ? ತ್ರೀಗೆ ಫೈವ್ ಮಲ್ಟಿಪ್ಲೈ ಮಾಡಿದ್ರೆ ಫೈವ್ ಬರುತ್ತೆ. ಅಂದ್ರೆ above thirty ending with forty, above thirty less than forty ending with five ಇರೋ number thirty five. Thirty five into ten into hundred. So your answer will be thirty five thousand. ನೋಡಿ ಎಷ್ಟು ಬೇಗ ಕ್ಯಾಲ್ಕುಲೇಷನ್ ಮಾಡೋದು. ಈ ಕಾನ್ಸೆಪ್ಟ್ ಎಲ್ಲ ನಿಮಗೆ ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ಗೊತ್ತಿರಬೇಕು. ಯೂನಿಟ್ ಪ್ಲೇಸ್ ಕಾನ್ಸೆಪ್ಟ್ ಮತ್ತೆ ಬೇಸ್ ಮೆಥಡ್ ಯೂಸ್ ಮಾಡ್ಕೊಂಡು ಯಾವ ತರ ನಾವು ಯೂಸ್ ಮಾಡ್ಬೋದು ಕ್ಯಾಲ್ಕುಲೇಷನ್ ಅಲ್ಲಿ ಅನ್ನೋದನ್ನ ಗೊತ್ತಾಗಿರ್ಬೇಕು. I hope ನಿಮ್ಗೆ ಈ ಕ್ವಶನ್ ಅರ್ಥ ಆಯ್ತು ಅನ್ಸುತ್ತೆ. ಈಗ ಹಾಗೆ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಅರ್ಥ ಆಗಿದ್ರೆ ಎಲ್ಲರೂ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ಗೆ, and everyone do comment. Okay, ನಿಮಗೆ ಕ್ವಶನ್ಸ್ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ಗೆ. So it will reach more and they will understand ಹೇಗೆ ಎಕ್ಸಾಮಲ್ಲಿ ಮಾಡಬೇಕು ಅಂತ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. A company allows eight percentage commission on total sales, but if the salesman is appointed on a fixed salary of rupees four thousand and three percentage commission at the sales more than ten thousand, then in second condition the salesman gets seven hundred more. Find the total sales. Previous question ಗೂ ಇಲ್ಲಿ ಏನಂದ್ರೆ ಡಿಫ್ರೆನ್ಸ್, ಪ್ರೀವಿಯಸ್ ಕ್ವಶನ್ ಅಲ್ಲಿ ಅವನು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಿದ್ದ, ಪರ್ಮನೆಂಟ್ ಎಂಪ್ಲಾಯಿ ಅಲ್ಲ. ಇಲ್ಲಿ ಇಬ್ರು ಇದ್ದಾರೆ, ಒಬ್ಬ ಪರ್ಮನೆಂಟ್ ಎಂಪ್ಲಾಯಿ ವರ್ಕ್ ಮಾಡಿದ್ರೆ ಒಂದು ಸ್ಯಾಲ್ರಿ ಬರುತ್ತೆ, ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡಿದ್ರೆ ಒಂದು ಸ್ಯಾಲ್ರಿ ಬರುತ್ತೆ. ಅದ್ರ ಬಗ್ಗೆ ಹೇಳ್ತಾರೆ. ಏನ್ ಹೇಳಿದ್ದಾರೆ ಇಬ್ಬರ ಬಗ್ಗೆನೂ ನಾನು ಹೇಳ್ತೀನಿ. ಫಸ್ಟ್ ಕಂಪ್ನಿಯವರು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಿದ್ದಾನೆ, ಅವನಿಗೆ ಎಕ್ಸ್ ಆರ್ಟಿಕಲ್ ಕೊಡ್ತಾರೆ. ಬೇಸಿಕ್ ಮೆಥಡ್ ಅಲ್ಲಿ ಮಾಡ್ಬೇಕಿಲ್ಲಿ, ಯಾಕಂದ್ರೆ ಇದು ಮೇನ್ಸ್ ಕ್ವಶನ್, ಆಲ್ಸೋ ಬೇಸಿಕ್ ಅಲ್ಲಿ ಮಾಡ್ಬೇಕು. ನೋಡಿ ಮಾಡೋದು ಎಕ್ಸ್ ಆರ್ಟಿಕಲ್ ಕಂಪ್ನಿಯವರು ನನಗೆ ಕೊಡ್ತಾರೆ. ಇವನ್ ಫಿಕ್ಸ್ಡ್ ಎಂಪ್ಲಾಯಿಗೂ ಎಕ್ಸ್ ಆರ್ಟಿಕಲ್ ಕೊಡ್ತಾರೆ. ಇಬ್ಬರ ಬಗ್ಗೆನೂ ಬರೀತಿದ್ದೀನಿ ಒಂದು ಕೇಸ್. ಎಕ್ಸ್ ಆರ್ಟಿಕಲ್ ನನಗೂ ಕೊಡ್ತಾರೆ, ಅಷ್ಟೇ ಆರ್ಟಿಕಲ್ ಫಿಕ್ಸ್ಡ್ ಎಂಪ್ಲಾಯಿಗೂ ಕೊಡ್ತಾರೆ. ನಾನು ಎಲ್ಲಾ ಸೇಲ್ ಮಾಡಿದೆ, ಎಲ್ಲಾ ಸೇಲ್ ಮಾಡ್ಬಿಟ್ಟೆ, ಎಕ್ಸ್ ಆರ್ಟಿಕಲ್ ಸೇಲ್ ಮಾಡ್ಬಿಟ್ಟೆ. ನಾನು ಫ್ರೀಲಾನ್ಸರ್, ನನ್ನ ಫ್ರೆಂಡು ಪರ್ಮನೆಂಟ್ ಎಂಪ್ಲಾಯ್. ನಾನು ಎಕ್ಸ್ ಆರ್ಟಿಕಲ್ ಸೇಲ್ ಮಾಡ್ಕೊಂಡು ಬಂದಾದ್ಮೇಲೆ ನನಗೆ ಎಷ್ಟು percentage ಬರುತ್ತೆ ಅಂದ್ರೆ ಏಯ್ಟ್ percentage ಟೋಟಲ್ ಬರುತ್ತೆ ನನಗೆ. ಅಂದ್ರೆ ನಾನು ಎಷ್ಟು ಸೇಲ್ ಮಾಡಿದ್ರೆ ಅಷ್ಟಕ್ಕೆ ಏಯ್ಟ್ percentage ಆಫ್ ಎಕ್ಸ್ ಬರುತ್ತೆ. ಫೈನ್, ಇದು ನನ್ನ ಸ್ಯಾಲರಿ ಬಂತು.
ಬಟ್ ನನ್ನ ಫ್ರೆಂಡ್ ಆ ಕಂಪ್ನಿಯಲ್ಲಿ ಫ್ರೀಲ್ಯಾನ್ಸರ್ ಅಲ್ಲ, ಪರ್ಮನೆಂಟ್ ಎಂಪ್ಲಾಯ್. ನಾನು ಫ್ರೀಲ್ಯಾನ್ಸರ್, ಅವನು ಪರ್ಮನೆಂಟ್ ಎಂಪ್ಲಾಯ್. ಅವ್ನಿಗೆ ಏನ್ ಮಾಡ್ತಾರೆ ಅಂದ್ರೆ ಅವ್ನಿಗೆ ಫಿಕ್ಸ್ ಸ್ಯಾಲ್ರಿ ಅಂತ ಫೋರ್ ತೌಸಂಡ್ ರುಪಿ ಕೊಟ್ಟೇ ಕೊಡ್ತಾರೆ. ಅವ್ನಿಗೆ ಸೇಲ್ಸ್ ಮಾಡ್ಲಿ ಮಾಡದೇ ಇರ್ಲಿ, ಸೇಲ್ಸ್ ಮಾಡ್ಲಿ ಮಾಡದೇ ಇರ್ಲಿ, ಫೋರ್ ತೌಸಂಡ್ ರುಪಿ ಕೊಡ್ತಾರೆ ಅವ್ನಿಗೆ. ಬಟ್ ಅವನೇನಾದ್ರು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿ ಸೇಲ್ಸ್ ಜಾಸ್ತಿ ಮಾಡಿದ್ರೆ, ಎಷ್ಟು ಜಾಸ್ತಿ ಮಾಡಿದ್ರೆ ಮೋರ್ ದ್ಯಾನ್ ಟೆನ್ ತೌಸಂಡ್ ಮೇಲೆ ಮಾಡ್ಬೇಕು ಅವನು. Commission sales more than ten thousand article, ten thousand article ಮೇಲೆ ಜಾಸ್ತಿ ಸೇಲ್ ಮಾಡಿದ್ರೆ ಅವನಿಗೆ ತ್ರೀ percentage ಬರುತ್ತೆ. ಎಕ್ಸ್ ಆರ್ಟಿಕಲ್ ಇದು ನಾನು ಏನ್ ಬರ್ಕೊಳ್ತೀನಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಎಕ್ಸ್ ಆರ್ಟಿಕಲ್, ಇಲ್ಲಿಂದ ಇಲ್ಲಿಗೆ ten thousand minus X article. ಏನಂತ ಬರ್ಕೊಳ್ತೀನಿ? Ten thousand minus X article ಅಂತ ಬರ್ಕೊಳ್ತೀನಿ. ಟೋಟಲ್ ಎಕ್ಸ್ ಆರ್ಟಿಕಲ್ ಅಲ್ಲಿ ಇದನ್ನ ಮಾಡಿದ್ರೆ ನಿಮಗೆ ಟೋಟಲ್ ಅಲ್ಲಿ ಕೊಟ್ಟಿರೋದೆಷ್ಟು? Ten thousand, ten thousand minus X article. ಆಗ ನನಗೆ ರಿಮೈನಿಂಗ್ ಆರ್ಟಿಕಲ್ ಎಷ್ಟು ಆರ್ಟಿಕಲ್ಗೆ ಬೋನಸ್ ಬಂತು ಅಂತ ಗೊತ್ತಾಗುತ್ತೆ. ಇಲ್ಲಿ ಏನಕ್ಕೆ ಬರ್ಕೊಂಡಿದ್ದೆ, ಎಕ್ಸ್ಟ್ರಾ ಎಷ್ಟು ಸೇಲ್ ಮಾಡ್ದ, ಟೆನ್ ತೌಸಂಡ್ ಗಿಂತ ಜಾಸ್ತಿ ಎಷ್ಟು ಸೇಲ್ ಮಾಡ್ದ. ಫಾರ್ ಎಕ್ಸಾಂಪಲ್ ನಾನು ಫಿಫ್ಟೀನ್ ತೌಸಂಡ್ ಆರ್ಟಿಕಲ್ ಕೊಟ್ಟೆ ಅಂತ ಅನ್ಕೊಳ್ಳಿ. ಎಕ್ಸಾಂಪಲ್ ಫಿಫ್ಟೀನ್ ತೌಸಂಡ್ ಆರ್ಟಿಕಲ್ ಕೊಟ್ಟಾಗ ಅವನಿಗೆ ಇವನ್ಗೂ ಫಿಫ್ಟೀನ್ ತೌಸಂಡ್ ಕೊಡ್ತೀನಿ, ಇವನ್ಗೂ ಫಿಫ್ಟೀನ್ ತೌಸಂಡ್ ಆರ್ಟಿಕಲ್ ಕೊಡ್ತೀನಿ. ಇವನೇನ್ ಮಾಡ್ತಾನೆ, ಫಿಫ್ಟೀನ್ ತೌಸಂಡ್ ಆರ್ಟಿಕಲ್ ಅಲ್ಲಿ ಟೆನ್ ತೌಸಂಡ್ ಆರ್ಟಿಕಲ್ ಒಂದು ಕಡೆ ಬರ್ಕೊಳ್ತಾನೆ. ಇದು ಟೆನ್ ತೌಸಂಡ್ ಆರ್ಟಿಕಲ್, ಇದು ಟೆನ್ ತೌಸಂಡ್ ಆರ್ಟಿಕಲ್, ಇದು ten thousand minus X article ಅಂದ್ರೆ remaining article X minus, not ten thousand, X minus ten thousand article. Okay, ಇದನ್ನೇನ್ ಬರೀಬೋದು? X minus ten thousand article. X is a total, ಅದರಲ್ಲಿ ಟೆನ್ ತೌಸಂಡ್ ರಿಮೂವ್ ಮಾಡಿದ್ರೆ ರಿಮೈನಿಂಗ್ ಆರ್ಟಿಕಲ್ ಬರುತ್ತೆ. ಎಕ್ಸ್ ಮೈನಸ್ ಟೆನ್ ತೌಸಂಡ್ ಆರ್ಟಿಕಲ್ಗೆ ತ್ರೀ percentage ಬರುತ್ತೆ. ನನ್ನ ಫ್ರೆಂಡ್ಗೆ ಬರೋ ಸ್ಯಾಲರಿ ಇದು ತ್ರೀ percentage. ಈಗ ಸೆವೆನ್ ಹಂಡ್ರೆಡ್ ಏನಂದ್ರೆ ಇವನು ಫಿಕ್ಸ್ಡ್ ಎಂಪ್ಲಾಯ್ ಇದಾನಲ್ಲ ನನ್ನ ಫ್ರೆಂಡು, ಅವನಿಗೆ ಜಾಸ್ತಿ ಸ್ಯಾಲ್ರಿ ಬರುತ್ತೆ. ಎಷ್ಟು? ಸೆವೆನ್ ಹಂಡ್ರೆಡ್ ರುಪಿ. ಅದನ್ನೇ ಅವ್ರು ಹೇಳಿದ್ದಾರೆ. ಸೊ ನನ್ನ ಸ್ಯಾಲ್ರಿ ಮತ್ತೆ ನನ್ನ ಫ್ರೆಂಡ್ ಸ್ಯಾಲ್ರಿ ಡಿಫ್ರೆನ್ಸ್ ಎಷ್ಟು ಅಂದ್ರೆ ಸೆವೆನ್ ಹಂಡ್ರೆಡ್ ರುಪಿ. ಇದನ್ನು ಮತ್ತೆ ಇಲ್ಲಿ ಬರೆಯೋಣ. ಡಿಫ್ರೆನ್ಸ್ ಎಷ್ಟು rupee? Seven hundred rupee. Okay, difference will be seven hundred rupee. Eight X by hundred, difference will be seven hundred rupee. ಇದನ್ನ ಸಾಲ್ವ್ ಮಾಡಬೇಕು. So four thousand three percentage of X plus three percentage of X, three X by hundred minus three percentage of ten thousand, three hundred minus eight percentage, eight X by hundred equal to seven hundred. ಈಗ ಇಲ್ಲಿ plus three X minus eight X minus five X by hundred, four thousand three hundred, three thousand seven hundred ಆ ಕಡೆ ಬಂದಾಗ minus three thousand seven hundred, ಇದೆಷ್ಟಾಗುತ್ತೆ? Three thousand ಆಗುತ್ತೆ, ಮೈನಸ್ ತ್ರೀ Thousand minus minus get cancel, five one five sixty six hundred into hundred sixty thousand. So ನಿಮ್ಮ ಆನ್ಸರ್ ಎಷ್ಟು? ಸಿಕ್ಸ್ಟಿ ತೌಸಂಡ್ ಆರ್ಟಿಕಲ್ ನನಗೆ ಕಂಪ್ನಿಯವರು ಕೊಟ್ಟಿದ್ದಾರೆ. ಇದು ಈ ಕ್ವಶನ್ಗೆ ಆನ್ಸರ್. I hope ಎಲ್ಲರಿಗೂ ಅರ್ಥ ಆಯ್ತಲ್ವಾ? ಸೊ ಎಲ್ಲರಿಗೂ ಅರ್ಥ ಆಗಿದ್ರೆ, ಕ್ವಶನ್ ಇಷ್ಟ ಆಗಿದ್ರೆ ಎಲ್ಲರೂ ಕಾಮೆಂಟ್ ಮಾಡಿ, ಸೊ ಲೈಕ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.